ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, M3 ಚಾನಲ್ಗೆ ಸ್ವಾಗತ. ಜಗತ್ತಿನ ದಿಗ್ಗಜ ದೇಶಗಳು ಪೋಟಾಪೋಟಿಯಾಗಿ ಮಂಗಳ ಗ್ರಹದ ಮೇಲೆ ಸಂಶೋಧನೆಗಳು ನಡೆಸುತ್ತಿವೆ. ಇತ್ತೀಚೆಗೆ ಚೀನಾ ವಿಜ್ಞಾನಿಗಳು ಮಂಗಳ ಗ್ರಹದಲ್ಲಿ ಬದುಕಬಲ್ಲ ಸಸ್ಯವನ್ನು ಕಂಡುಹಿಡಿದಿದ್ದಾರೆ. ಈ ಸಸ್ಯವು ಮಂಗಳ ಗ್ರಹದ ವಾತಾವರಣವನ್ನು ತಡೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಅದೆಷ್ಟು ಅಂದರೆ ಸುಮಾರು 196 ಡಿಗ್ರಿ ಸೆಲ್ಸಿಯಸ್ನಲ್ಲಿ 30 ದಿನಗಳವರೆಗೂ ಮತ್ತು 80 ಡಿಗ್ರಿ ಸೆಲ್ಸಿಯಸ್ನಲ್ಲಿ 5 ವರ್ಷಗಳವರೆಗೂ ಬದುಕುತ್ತದೆ. ಈ ಸಸ್ಯದ ಹೆಸರು syntrichiacaninervis ಅಂತ. ಮಂಗಳ ಗ್ರಹದ ಮೇಲೆ ರೇಡಿಯೇಷನ್ ಪ್ರಮಾಣವು ಹೆಚ್ಚು ಇರೋದ್ರಿಂದ ಈ ಸಸ್ಯವು ಸುಮಾರು 500 ಗ್ರೇ ಪ್ರಮಾಣದ ಗಾಮಾ ರೇಡಿಯೇಷನ್ ಅನ್ನು ತಡೆದು ತನ್ನ ಬೆಳವಣಿಗೆಯನ್ನು ಸಾಗಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಮಂಗಳ ಗ್ರಹದ ಒತ್ತಡಗಳು, ಅಲ್ಲಿರೋ ತಾಪಮಾನಗಳು, ಅನಿಲಗಳು ಮತ್ತು UV ರೇಡಿಯೇಷನ್ನಂತಹ ವ್ಯವಸ್ಥೆಯಲ್ಲಿ ಚೀನಾ ವಿಜ್ಞಾನಿಗಳು ಈ ಸಸ್ಯವನ್ನು ಪರೀಕ್ಷಿಸಿದ್ದಾರೆ. ತೀವ್ರವಾದ ಬಹು ಒತ್ತಡ ಸಹಿಷ್ಣುತೆಯನ್ನು ಹೊಂದಿರುವ ಭೂಸಸ್ಯ ಆಗಿದೆ. ಇದಲ್ಲದೆ ಈ ಸಸ್ಯವು ಪ್ರತಿವರ್ತಕ ಜಾತಿಯಾಗಿ ಕೆಲಸ ಮಾಡುತ್ತೆ ಮತ್ತು ಆಮ್ಲಜನಕ ಉತ್ಪಾದನೆ, ಇಂಗಾಲದ ಪ್ರತ್ಯೇಕತೆ ಮತ್ತು ಮಣ್ಣಿನ ಫಲವತ್ತತೆಗೆ ಕೊಡುಗೆ ನೀಡುವ ಮೂಲಕ ಪರಿಸರ ವ್ಯವಸ್ಥೆ ಸ್ಥಾಪನೆಗೆ ಮತ್ತು ನಿರ್ವಹಣೆಗೆ ಆಧಾರವಾಗಿದೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಈ ಸಸ್ಯವು ಮಂಗಳ ಗ್ರಹದಲ್ಲಿ ತನ್ನ ಬೆಳವಣಿಗೆಯನ್ನು ಗಟ್ಟಿಪುಷ್ಟಾಗಿ ಸಾಗಿಸಿದರೆ ಶೀಘ್ರದಲ್ಲೇ ಮಂಗಳ ಗ್ರಹವು ವಾಸಯೋಗ್ಯವಾಗುವ ಮತ್ತೊಂದು ಭೂಮಿಯಾಗುವ ಸಾಧ್ಯತೆ ಇದೆ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡಿರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡಿರಿ.